ಈ ಕೆಳಗಿನ ಯಾವ ದೇಶದಲ್ಲಿ ಹಾರುವ ಹಾವುಗಳು ಕಂಡುಬರುತ್ತವೆ? Option A Africa, option B Australia, option C America, option D Sri Lanka. ಸರಿಯಾದ ಉತ್ತರ ಆಫ್ರಿಕಾ. ಆಫ್ರಿಕಾ ದೇಶದಲ್ಲಿ ಹಾರುವ ಹಾವುಗಳು ಕಂಡುಬರುತ್ತವೆ. ಅಳಿಲಿಗೆ ಯಾವ ಬಣ್ಣ ಕಾಣಿಸುವುದಿಲ್ಲ? ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಕೆಂಪು, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಕೇಸರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು. The road ahead ಪುಸ್ತಕದ ಲೇಖಕರು ಯಾರು? Option A Bill Gates, option B Mukesh Ambani, option C Elon Musk, option D Narayana Murthy. ಸರಿಯಾದ ಉತ್ತರ ಆಪ್ಷನ್ ಎ ಬಿಲ್ ಗೇಟ್ಸ್. ಭಾರತದ ಯಾವ ರಾಜ್ಯವನ್ನು ಸ್ಲೀಪಿಂಗ್ ಸ್ಟೇಟ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? Option A Maharashtra, option B Uttar Pradesh, option C Madhya Pradesh, option D Goa. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಈ ಕೆಳಗಿನ ಯಾವ ದೇಶದಲ್ಲಿ ಪ್ಲಾಸ್ಟಿಕ್ ನೋಟುಗಳು ಬಳಕೆಯಲ್ಲಿವೆ? Option A Africa, option B Australia, option C America, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರೇಲಿಯಾ. ಶ್ರೀರಾಮನ ನಿಜವಾದ ಹೆಸರೇನು? Option A Dasharatha Raghava, option B Rajaram, option C Chandra, option D Rajkumar. ಸರಿಯಾದ ಉತ್ತರ ಆಪ್ಷನ್ ಎ ದಶರಥ ರಾಘವ. ಈ ಕೆಳಗಿನ ಯಾವ ನಗರವನ್ನು ಮುತ್ತಿನ ನಗರಿ ಎಂದು ಕರೆಯಲಾಗುತ್ತದೆ? Option A Hyderabad, option B Jaipur, option C Mumbai, option D Chennai.
ಸರಿಯಾದ ಉತ್ತರ ಆಪ್ಷನ್ ಎ ಹೈದರಾಬಾದ್. ಚುನಾವಣೆಗಳಲ್ಲಿ ಬಳಕೆಯಾಗುವ ಅಳಿಸಲಾಗದ ಇಂಕನ್ನು ಭಾರತದ ಯಾವ ನಗರದಲ್ಲಿ ತಯಾರಿಸಲಾಗುತ್ತದೆ? Option A Mysuru, option B Hyderabad, option C Jaipur, option D Mumbai. ಸರಿಯಾದ ಉತ್ತರ ಮೈಸೂರು. ವಿಶ್ವ ಆರೋಗ್ಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A July 7, option B April 7, option C June 7, option D December 7. ಸರಿಯಾದ ಉತ್ತರ ಆಪ್ಷನ್ ಬಿ ಏಪ್ರಿಲ್ 7. ವಿಶ್ವ ಆರೋಗ್ಯ ದಿನವನ್ನು ಏಪ್ರಿಲ್ 7ರಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ನಾವು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು Subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇದರಿಂದ ನಾವು ಹಾಕುವ ಪ್ರತಿ ವಿಡಿಯೋಗಳಿಗೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ.